ಆ, ತೆಲುಗು ಸಿನಿಮಾ ರಂಗದಲ್ಲಿ, ಅದ್ರ ಜೊತೆಗೆ ಕನ್ನಡದಲ್ಲಿ ಸ್ಟ್ರೈಟಾಗಿ ಶೂಟ್ ಮಾಡಿರುವಂಥ ಸಿನಿಮಾ ಲವ್ ಓ ಟಿ ಪಿ ಅಂತ ಹೇಳ್ಬಿಟ್ಟು ಎಷ್ಟು ಖುಷಿ ಕೊಟ್ಟಿದೆ ಆ್ಯಂಡ್ ತೆಲುಗುನ ದೊಡ್ಡ ಸ್ಟಾರನ್ನು ಮತ್ತು ಕನ್ನಡಕ್ಕೆ ಕರ್ಕೊಂಡ್ಬಂದಿರುವಂಥದ್ದು ಎಷ್ಟು ಖುಷಿ ಕೊಟ್ಟಿದೆ?
ಮೊದಲನೇದಾಗಿ ಇವತ್ತಿಂದ ಲವ್ ಓ ಟಿ ಪಿ ಪ್ರಚಾರ, ಪ್ರಮೋಷನ್ಸ್ ಅಗ್ರೆಸಿವ್ ಸ್ಟಾರ್ಟ್ ಮಾಡೋಣ ಅಂತ ಇದ್ದಾಗ ಅಣ್ಣನ ಕರ್ಕೊಂಡು ಅಪ್ಪಾಜಿ ಅವ್ರ ದರ್ಶನ, ಅಮ್ಮ ಅವ್ರ ದರ್ಶನ, ಅಪ್ಪು ಸರ್ ಅವ್ರ ದರ್ಶನ, ಅಂಬರೀಶ್ ಸರ್ ದರ್ಶನ, ಆ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಕರ್ಕೊಂಬಂದ್ವಿ.
ಫೋನ್ ಎತ್ತು ಮಗ.
ಆ್ಯಂಡ್ ನನಗೆ ಸಿನಿಮಾ ಅಲ್ಲಿ ಹೀರೋ ಮಾಡೋ ಎಷ್ಟು ಆಸಕ್ತಿ ಇದೆಯೋ, ಡೈರೆಕ್ಷನ್ ಅದ್ರ ಡಬಲ್ ಕೊಡುತ್ತೆ ನನಗೆ ಎಂಜಾಯ್ಮೆಂಟ್. Because ನನಗೆ ನಮ್ಮೇರ್ಲೊಂದಿನ ಅಂದ ಅಲ್ಲಿ ನಾವು ಎಡಿಟಿಂಗ್ ಟೇಬಲಲ್ಲೇ ಅಲ್ಲಿ ಇಲ್ಲಿ ಕೂತು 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 ಆ ಟೆಕ್ನಿಕಲ್ ಅದೇ ಕಲ್ತು ಬಿಟ್ರೆ ಇರೋಕ್ಕಾಗಲ್ವಲ್ಲ, ಸುಮ್ಮನೆ ಇರೋಕ್ಕಾಗಲ್ಲ. ಸೊ ಆ ಎಂಜಾಯ್ಮೆಂಟ್ ಅಂತ ಇರುತ್ತೆ. ನನಗೆ ಅನಿಸ್ತು, ಏನಕ್ಕೆ ಈ ಸಿನಿಮಾ ನಾನು ತೆಲುಗು ತೊಗೊಂಡೋದೆ ಅಂದ್ರೆ ನನಗೂ ಆ, ಇದಿಲ್ಲ. ನನಗೆ ಅರವಿಂದ್ ಸ್ವಾಮಿ ತೊಳ್ ಒಳ್ಳೆ ರಿಪೋರ್ಟ್ ತುಂಬ ಚೆನ್ನಾಗಿತ್ತು, ಬಟ್ ಅದು ನಾನು ಮಾಡಿಲ್ಲ ತೆಲುಗುಲಿ. ಅದೇನೋ ಗೊತ್ತಿಲ್ಲ, ತುಂಬ ಸ್ಟ್ರಾಂಗ್ ಆಗಿ ಅನ್ನಿಸ್ತು. ನಾನು ಲವ್ ಓ ಟಿ ಪಿ ಬರ್ದಾದ್ಮೇಲೆ ಇದನ್ನು ಬೈಲಿಂಗ್ವಲ್ ಮಾಡೋಣ, ಎರಡು ಲ್ಯಾಂಗ್ವೇಜಲ್ಲೂ ತೊಗೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಂದಾಗ, ಸಾರಿ, ಸೊ ಬೈಲಿಂಗ್ವಲ್ ಮಾಡೋಣ, ಎರಡು ಲ್ಯಾಂಗ್ವೇಜ್ ತೊಗೊಂಡೋದ್ರು ಆ, ಚೆನ್ನಾಗಿರುತ್ತೆ ಅಂದಾಗ, ಸೊ ನನಗೆ ನಾನು ಕನ್ನಡ ಹೀರೋ, ಡಬ್ ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಅಲ್ಲಿ ತೆಗ್ದಿಲ್ಲಿ ಡಬ್ ಮಾಡೋದು ನನಗೆ ಹಂಡ್ರೆಡ್ ಪರ್ಸೆಂಟ್ ಅದು ಆಗಲ್ಲ. ಸೊ ಈಗ ಅಲ್ಲಿ ನಾನು ಲಾಂಚ್ ಆಗಿದ್ರೆ ಅಲ್ಲೂ ಡಬ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸೊ ಸ್ಟ್ರೈಟ್ ಎರಡು ಟೇಕ್ ತೆಗಿಬೇಕು ಅಂತ ಇನ್ನೆಲ್ಲ ಕ್ಯಾಸ್ಟಿಂಗ್ ಆಯಿತು. ಫಾದರ್ ಕ್ಯಾರೆಕ್ಟರ್ ಅಂದ್ರೆ ತುಂಬ ಮೇಯ್ನ್ ಇತ್ತು ನನಗೆ. ರೆಗ್ಯುಲರ್ ಮಾಡೋರು ಬೇಕಾಗಿರಲಿಲ್ಲ, ತುಂಬ ಹೊಸತನ ಇರಬೇಕು ಅನ್ನೋದು. ಇದಕ್ಕೆ ಅಲ್ಲಿ ಫ್ರೆಂಡ್ಸ್ಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ಯಾರಿದ್ರೆ ಚೆನ್ನಾಗಿರುತ್ತೆ, ನಾನು ಡೈರೆಕ್ಷನ್ ಮಾಡ್ತಾ ಇದ್ದೀನಿ, ಓಕೆ, ಇಲ್ಲಾಂದರೆ ನಮಗೆಲ್ಲ ಆರ್ಟಿಸ್ಟು ಪರಿಚಯ, ಏನೋ ಒಂದು ಕೋಆರ್ಡಿನೇಟ್ ಮಾಡ್ಕೊಬೋದು. ಇದೆಲ್ಲ ನಾನು ಹೊಸಬ ರಾಜೀವಣ್ಣನಿಗೆ. ಸೊ ಹೆಂಗೆ ಯಾರು ನನಗೆ ಆ ಟ್ಯಾಂಟ್ರಮ್ಸ್ ಯಾವುದು ಇರಬಾರ್ದು ಅನ್ನೋ ಥರ ಕೇಳಿದಾಗ ಎಲ್ಲರೂ ಒಂದಷ್ಟು ಜನ ನನ್ನ ಫ್ರೆಂಡ್ಸ್ ಇದ್ದು, ರಾಜೀವಣ್ಣನ ಹಾಕು, ತುಂಬ ಸಪೋರ್ಟಿವ್ ಇರ್ತಾರೆ, ರಾಜೀವಣ್ಣ ಹಾಕು, ರಾಜೀವಣ್ಣ ಹಾಕು ಅಂದಾಗ ನಿಜವಾಗ್ಲೂ ಆನ್ the first ಡೇಯಿಂದ ಇವತ್ತವರೆಗೂ ಆಲ್ಮೋಸ್ಟ್ ನಮ್ಮದು one and half year journey. ಅವತ್ತೇನು ಎಕ್ಸೈಟ್ಮೆಂಟ್ ಇತ್ತು, ಇವತ್ತು ಅದೇ ಎಕ್ಸೈಟ್ಮೆಂಟು. ಆ್ಯಕ್ಚುಲಿ ಅವರು ಶೂಟಿಂಗಲ್ಲಿ ತುಂಬ ಬ್ಯುಸಿ ಇದ್ದಾರೆ. ಅವರೇ ನಾನು ಬರ್ತೀನಿ ಕರ್ನಾಟಕಕ್ಕೆ, ನಾನು ಬರ್ತೀನಿ, ನಾನು ಪ್ರಮೋಟ್ ಮಾಡಬೇಕು, ನನ್ನ ಸಿನಿಮಾ ಇದು ಅಂತೇಳಿ. Because first time ಕನ್ನಡದಲ್ಲಿ ಮಾಡ್ತಾ ಇದ್ದಾರೆ. ಪ್ರತಿ ಡೈಲಾಗೂ ಕನ್ನಡದಲ್ಲಿ ಹೇಳಿದ್ದಾರೆ. ಡಬ್ಬಿಂಗ್ ನಾನು ಬೇರೆ ಆರ್ಟಿಸ್ಟ್ಗೆ ಮಾಡಿಸಿದೆ, ಬಟ್ ಅಣ್ಣ ಸ್ಲ್ಯಾಂಗ್ ಇದಾಗ್ಬಿಡುತ್ತೆ ಅಂತ ನಾನು ಬೇರೆ ಮಾಡಿದೆ. ಬಟ್ ಪ್ರತಿ ಡೈಲಾಗೂ ಅವರೇ ರಿಹರ್ಸಲ್ ಮಾಡಿಕೊಂಡು ಪ್ರೀವಿಯಸ್ ನೈಟ್ ಡೈಲಾಗ್ಸ್ ತೊಗೊಂಡು ಬಂದು ಫಸ್ಟ್ ಕನ್ನಡ ಟೇಕ್ ಕೊಡ್ತಿದ್ರು. ಸೊ ನನಗೆ ಆ ಖುಷಿ ಇದೆ. ಅಂದರೆ ನಾನು ತೆಲುಗು ಆರ್ಟಿಸ್ಟ್ನ ಹಾಕ್ಕೊಂಡು ಮಾಡಿದ್ರು ನಮ್ಮ ಕನ್ನಡದಲ್ಲಿ ಅವ್ರು ಡೈಲಾಗ್ ಹೇಳಿದ್ದಾರೆ, ನಮ್ಮ ಕನ್ನಡ ಡೈಲಾಗ್ಸ್ ಅವ್ರ ಬಾಯಲ್ಲಿ ಕೇಳಿದ್ದು, ಅವ್ರು ಎಂಜಾಯ್ ಮಾಡ್ಕೊಂಡು ಹೇಳಿದ್ದು ತುಂಬ ಖುಷಿ ಇದೆ. ಆದಷ್ಟು ಬೇಗ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತೀವಿ. ನಮಗೂ ಎರಡು ಲ್ಯಾಂಗ್ವೇಜ್ ಇರೋದ್ರಿಂದ ಎರಡು ಡಿಸ್ಟ್ರಿಬ್ಯೂಟ್ರು, ಎರಡಿದು. ಬಟ್ ನವಂಬರಲ್ಲಿ ಬರೋ ಎಲ್ಲ ತಯಾರಿಗಳು ನಡ್ಸ್ಕೊತಾ ಇದ್ವಿ. ಸೊ ಇವತ್ತಿಂದ ಪ್ರಮೋಷನ್ಸು ಶಾರ್ಟ್ ಸ್ಪ್ಯಾನೇ ಇದೆ. ನಾನು ಯಾವತ್ತೂ ಶಾರ್ಟ್ ಸ್ಪ್ಯಾನ್ನೇ ಬಿಲೀವ್ ಮಾಡ್ತೀನಿ. ಹ್ಮ್. ಏನೋ ಆರು ತಿಂಗಳಿಂದ ಮಾಡ್ಕೊಂಬರೋದಕ್ಕಿಂತ ಇರೋ ಒಂದು ತರ್ಟಿ ಫೈವ್ ಫಾರ್ಟಿ ಡೇಸ್ ಏನು ನನಗೆ ಡೇಟ್ ಸಿಗುತ್ತೆ, ಆ ವಿಂಡೋ ಸಿಗುತ್ತೆ, ಅಲ್ಲಿವರೆಗೂ ಅಬ್ಬರದ ಪ್ರಚಾರ ಮಾಡ್ತೀನಿ. ಆ, ನಿಮ್ಮೆಲ್ಲರ ಸಪೋರ್ಟು, ಸಹಕಾರ ಆ್ಯಸ್ ಆಲ್ವೇಸ್ ನನ್ನ ಸಿನಿಮಾ ಮೇಲೆ. ಅನೀಶ್ಗೆ ಅಂದರೆ ಒಂದು ಚಿಕ್ಕ ಸಿಂಪತಿ ಯಾವಾಗಲೂ ಇದ್ದೇ ಇತ್ತು, ಬಟ್ ಈ ಸರಿನೂ ಅದು ಇರುತ್ತೆ ಅಂತ ನಂಬಿಕೆ. ಆ, ಇಲ್ಲಿಂದ ಅಂದರೆ ನಮ್ಮ ಒಡನಾಟ ಇನ್ನೂ ಜಾಸ್ತಿ ಇರುತ್ತೆ.
ಅಪ್ಪು ಅವ್ರ ಸಮಾಧಿಯಿಂದನೇ ಏನಕ್ಕೆ ಶುರು ಮಾಡಬೇಕು ಅಂತ ಅನ್ನಿಸ್ತು ನಿಮ್ಗೆ? ಯಾಕಂತಂದ್ರೆ ನಮ್ಗೆ ಗೊತ್ತು ಎಲ್ಲ
ಸಿ ಎಲ್ಲರಿಗೂ ಗೊತ್ತಿರೋದೆ ಇದು, ಇಡೀ ಕರ್ನಾಟಕ ಜನತೆಗೂ ಗೊತ್ತಿರೋದೆ. ಅನೀಶು ಒಂದು ಒಂದು ವರ್ಗಕ್ಕೆ ಪರಿಚಯ ಆದರೆ ಇನ್ನೊಂದು ಮೇಜರ್ ವರ್ಗಕ್ಕೆ ಅಪ್ಪು ಸರ್ ಆಡಿರೋದ್ರಿಂದನೇ ಪರಿಚಯ. ಅಪ್ಪು ಇವತ್ತು ನಾನು ಎಲ್ಲೋದ್ರೂ ಅಷ್ಟೇ, ನನ್ನ ಸಾಂಗ್ಸು ನನಗೆ ಒಂದು ಹತ್ತು ಸಾಂಗ್ ಇಟ್ಟಿದ್ರೆ ಅದ್ರಲ್ಲಿ ಟಾಪ್ ತ್ರೀ ಅಪ್ಪು ಸರ್ದೇ ಇದೆ. ಅದರಲ್ಲೇ ನನ್ನ ಆಡಿಯೋಲ್ಲೇ ನಾನು ಬಿಟ್ಟಿರೋದ್ರಿಂದ, ನನ್ನ ಇನ್ಕ್ರೀಸಲ್ಲಿ ಇದ್ರೆ ಬಂದಾಗ ನಾನು ನಿಜವಾಗ್ಲೂ ಪ್ರತಿ ಸಾರಿ ಇನ್ಕಮ್ ಬರ್ತಾನೆ ಇರುತ್ತೆ, ಪ್ರತಿ ತಿಂಗಳು ಬರುತ್ತೆ. ಅದು ಅಪ್ಪು ಸರ್ ನನ್ನ ಲೈಫ್ ಟೈಮ್ ಕೊಟ್ಟು ಹೋದಂಥ ಗಿಫ್ಟ್. ನಾನು ಎರಡು ಆಡ್ಸಿರೋದಷ್ಟೇ, ನಾನು ನಿಜವಾಗ್ಲೂ ಎವ್ರಿ ಮಂತ್ ಅದರಿಂದ ಇನ್ಕಮ್ ಬರ್ತಿರುತ್ತೆ, ಎವ್ರಿ ಇಯರ್ ಅದು ಆ್ಯನ್ಯುವಲ್ ಬರ್ತಿರುತ್ತೆ. ಸೊ ಅಪ್ಪು ಸರ್ ಋಣ ಯಾವಾಗಲೂ ನಾನು ಇದ್ದೇ ಇರುತ್ತೆ. ಸೊ ನಾನು ಇವನ್ ಆರಾಮ್ ಅರವಿಂದ್ ಸ್ವಾಮಿ ಸ್ಟಾರ್ಟ್ ಮಾಡಿದಾಗೂ ಅಶ್ವಿನ್ ಮ್ಯಾಮ್ ಕರೆದುಬಿಟ್ಟು ಪೋಸ್ಟ್ ಇದು ಮಾಡಿದ್ವಿ. ಸೊ ಇವತ್ತೂ ಈ ಪ್ರಚಾರ ಸ್ಟಾರ್ಟ್ ಮಾಡಿದ್ರೆ ಅಪ್ಪು ಸರ್ ಆಶೀರ್ವಾದ ಬೇಕೇ ಬೇಕು. ಈಗ because ಯಾವುದೇ ಸಿನಿಮಾ ಅನೌನ್ಸ್ ಆದ ಕೂಡಲೇ ಅಪ್ಪು ಸರಿಂದ ಮೆಸೇಜ್ ಇರ್ತಿತ್ತು, ಇದ್ರಲ್ಲಿ ಯಾವ್ದು ಆಡ್ತಿದ್ದೀನಿ ನಾನು ಅನ್ನೋ ಆ ನಮ್ಗೆ ಆ ಬಾಂಡ್ ಇತ್ತು. ಸೊ ನಾನು ಅನೌನ್ಸ್ ಮಾಡಿದ ತಕ್ಷಣ ಫಸ್ಟ್ ಕಮೆಂಟ್ ಬೀಳೋದಾದ್ರೆ we miss Appu sir voice ಅಂತ. Of course we all miss Appu sir. So Appu sir ಆಶೀರ್ವಾದ ಪಡ್ಕೊಂಡು ಸ್ಟಾರ್ಟ್ ಮಾಡೋಣ ಅಂತ, ಆ್ಯಂಡ್ ಅಣ್ಣನೂ ಕರ್ಕೊಂಬಂದು ಇಲ್ಲಿ ಇದು ಮಾಡ್ಸೋಣ ಅಂತ ಕರ್ಕೊಂಡು.
ಹೇಳ್ತಿದ್ರು, ಅಪ್ಪ ಮಗನ ಒಂದು ಕಾಂಬಿನೇಷನ್ ಮಾಡಿದ್ರ ಅಂತ.
ಹೌದು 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 ಹೌದು.
ಅದ್ರೊಟ್ಟಿಗೆ ಅವ್ರ ಪೊಲೀಸ್ ಕ್ಯಾರೆಕ್ಟರ್. ಸೊ ಏನ್ ಹೇಳ್ತೀರಾ ಅವ್ರ ಪಾತ್ರದ ಬಗ್ಗೆ? ನೀವು ಅಪ್ರೋಚ್ ಮಾಡಿದಾಗ ಅವ್ರ ರಿಯಾಕ್ಷನ್ ಹೆಂಗಿತ್ತು?
ಸಿ ನಾನು ಅಪ್ರೋಚ್ ಮಾಡಿದಾಗ ಮನೆಗೆ ಹೋಗಿ ಕತೆ ಹೇಳಿದೆ.
ಏನಾದ್ರು ಚೇಂಜಸ್ ಮಾಡಿದ್ರ ಅಂತ?
ಕತೆ ಹೇಳಿದ ನೆಕ್ಸ್ಟ್ ಸೆಕೆಂಡ್ ನನಗೆ ಒಂದು ಡೌಟ್ ಇತ್ತು, ಮಾಡ್ತಾರಾ ಇಲ್ವಾ? ಈಗ ನಾವಿಬ್ರು ಬ್ರದರ್ಸ್ ಥರ ಕಾಣಿಸ್ತೀವಿ ನಾನು ಅಣ್ಣ. ಸೊ ಮಾಡ್ತಾರಾ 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 ಅಂತ ಕೇಳಿದಾಗ ನನಗೆ ಅಣ್ಣ ಏನು ಮಾಡ್ತೀರಾ ಅಂತ ಕೇಳಿದೆ. ಈ ಸೈಡ್ ಇಮ್ಮಿಡಿಯೇಟ್ಲಿ ಮಾಡ್ತೀನಿ, ಇಮ್ಮಿಡಿಯೇಟ್ಲಿ ಮಾಡ್ತೀನಿ ಅಂದರು. ರೆಮ್ಯುನರೇಷನ್ ಬಂದಾಗ ಅವ್ರು ಏನು ತೊಗೊಂಡ್ರೆ ಅದಕ್ಕಿಂತ ನನಗೋಸ್ಕರ ಕಮ್ಮಿ ಮಾಡಿ ನಾನು ಕತೆಗೋಸ್ಕರ ಮಾಡ್ತೀನಿ. Even I want to do in Kannada. ಅವ್ರಿಗೆ ತುಂಬ ಆಸೆ ಕನ್ನಡ, because ತುಂಬ ರಿಲೇಟಿವ್ಸ್ ಇದ್ದಾರೆ, ನಾನು ಬರ್ತಿರ್ತೀನಿ, ಬಟ್ ನಾನು ಯಾವ ಸಿನಿಮಾಯಿಂದನೂ ಬಂದಿಲ್ಲ. ಈ ಸಿನಿಮಾಯಿಂದ I want to do Kannada ಅಂದಾಗೂ ಅಷ್ಟೇ ತುಂಬ ಎಕ್ಸೈಟ್ ಆದರು. ಸೊ ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು.
ಇದು ಟ್ರಯಾಂಗಲ್ ಲವ್ ಸ್ಟೋರಿನ ಇಬ್ರು ಹೀರೋಯಿನ್ ಸಿಕ್ಕಿದಾರೆ ನಿಮ್ಗೆ?
ಅಂದರೆ ನಾನು ಟ್ರಯಾಂಗಲ್ ಅಂತಲೂ ಹೇಳೋಕ್ಕಾಗಲ್ಲ, ಮರ ಸುತ್ತ ಲವ್ ಸ್ಟೋರಿ ಅಂತ ಹೇಳ. ಹಂಡ್ರೆಡ್ ಪರ್ಸೆಂಟ್ ಇದು ಲವ್ ಸ್ಟೋರಿನೇ, ಬಟ್ ನೀವು ಯಾರು ನೋಡ್ದಿರುವಂಥ ಲವ್ ಸ್ಟೋರಿ ಅದಂತೂ ನಾನು ಗ್ಯಾರಂಟಿ ಕೊಡ್ತೀನಿ.
కరెక్ట్ కరెక్ట్.
ಯಾ
అనీష్ అనీష్ గారు ఎప్పుడు లవ్ చేసినా అలా ఎవ్వరికి ఏం అర్థం కాకుండా లవ్ చేస్తారు.
ನನ್ನ ಪರ್ಸ್ನಲ್ ನನ್ನ ಪರ್ಸ್ನಲ್ದಲ್ಲ.
కాదు, నేనేమనలేదు, పర్సనల్గా ఏం చెప్పలేదు. అనీష్ గారు సినిమాలో ఏ ఇలా ప్రేమ సినిమాలో ప్రేమిస్తే ఎవరికి ఏమి అర్థం కాకుండా ప్రేమిస్తారు.
ಹ್ಮ್ ಈ ತರ ಕ್ಯಾರೆಕ್ಟರ್ ತಂದೆಯವ್ರದ್ದು ಬಿಡಲ್ಲ.
ಈಗ ಅವ್ರಿಗೆ ಪೇರ್ ಏನಾದ್ರು ಕೊಟ್ಟಿದ್ದೀರಾ ಅಂತ?
ಇದು ಪ್ರಮೋದಿನಿ ಮ್ಯಾಮ್ ಇದ್ದಾರೆ, ಅಮ್ಮ ಪಾತ್ರದಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ರು. ಆರೋಹಿ ಆರೋಹಿ ಅವ್ರು ಮಾಡಿದ ಜಾನ್ವಿಕಾ, ನಾಟ್ಯ. ಇಲ್ಲಿ ಯಾರು ನಾನು ನನ್ನ ಸಿನಿಮಾಲಿ ಹೀರೋ ಹೀರೋಯಿನ್ಸ್ ಏನೂ ಇಲ್ಲ, ನಾನೊಂದು ಪಾತ್ರ, ಇವರೊಂದು ಪಾತ್ರ, ಇವರೊಂದು ಪಾತ್ರ, ಇವರೊಂದು ಪಾತ್ರ, ನಾಟ್ಯ ಒಂದು ಪಾತ್ರ, ಪ್ರಮೋದ್, ಈ ಆರು ಜನ ಮತ್ತೆ ಚೇತನ್ ಅವರು, ಇಷ್ಟು ಜನ ಪಾತ್ರಗಳ ಮಧ್ಯೆ ನಡೆಯುವಂಥ ಒಂದು ಕತೆ. ನಂದೇ ಡೈರೆಕ್ಷನ್ನು. ನಾನು ಆಗಲೇ ನಿಮ್ಮ ಇಂಟರ್ವ್ಯೂಲ್ ಹೇಳ್ತಿದ್ದೆ, ಫಸ್ಟ್ ಶಾಟ್ಗೆ ಹೊಡೆದ್ರೆ ಒಂದು ಎರಡು ಬ್ರೇಕಿಂಗ್ಸು, ಲೆಗ್ ಶಾಟು, ಇಂಟ್ರೊಡಕ್ಷನ್ಸ್ ಒಂದು ಧಾಮ್ ಧೂಮ್ ಅಂತ ಮಾಡ್ಕೊಬೋದು. ಕತೆ ಕಂಟೆಂಟ್ ಮಾತ್ರ, ಕಂಟೆಂಟ್ಗೆ ಏನು ಬೇಕೋ ಅದೇ, ಅದನ್ನಿಟ್ಕೊಂಡೇ ಮಾಡಿದಂಥ ಸಿನಿಮಾ. ಎಲ್ಲೂ ನಾನು ಈವನ್ ಪ್ರಚಾರದಲ್ಲೂ ಅಷ್ಟೇ, ನಾನು ಹೀರೋ, ನಾನು ಹೀರೋ, ನನ್ನ ಸಿನಿಮಾ ಲವ್ ಓ ಟಿ ಪಿ ಅನ್ನೋದು ನನ್ನ ಮಗ. ಈ ಇವ್ರ ಪಾತ್ರ ಮಾಡಿದಾಗ ಎಷ್ಟು ಎಂಜ್ ಬಂದಾಗ ಎಷ್ಟು ಎಂಜಾಯ್ ಮಾಡ್ತಾರೆ, ಇದೆಲ್ಲವೂ ನಾನು ಸೃಷ್ಟಿ ಮಾಡಿದಂಥ ಪಾತ್ರಗಳಾಗಿರೋದ್ರಿಂದ ಎಲ್ಲರೂ ನನಗೆಲ್ಲ ಪಾತ್ರಗಳು ತುಂಬ ಇಷ್ಟವಾಗಿ ಇದು ಮಾಡಿದೆ. ಒಂದು ಕಂಟೆಂಟ್ ಹೇಳ ನಾನು ಮೇಲ್ನೋಟಕ್ಕೆ ಅನೀಶ್ ಒಂದು ಲವ್ ಸ್ಟೋರಿ ಮಾಡ್ತಾ ಹಂಡ್ರೆಡ್ ಪರ್ಸೆಂಟ್ ಇದು ತುಂಬ ಎಂಜಾಯ್ ಕೊಡುವಂಥ ಒಂದು ಲವ್ ಸ್ಟೋರಿ ವಿಭಿನ್ನವಾಗಿ ಹೇಳೋಕ್ಕೆ ಟ್ರೈ ಮಾಡಿದ್ದೀವಿ. ಒಂದು ಒಂದು ಈಗ ನಾವೆಷ್ಟು ಹೇಳಿದ್ರು ಅದು ನಮ್ಮ ಸಿನಿಮಾ ಬಗ್ಗೆ ನಾವು ಹೊಗಳ್ಕೊಂಡಾಗಿರುತ್ತೆ. ನಾಳೆ ದಿನ ನಾನು ಅದನ್ನೇ ಹೇಳ್ತೇನೆ, ರಿಲೀಸ್ಗಿನ್ನ ಬಿಫೋರ್ ನಿಮಗೆ ತೋರಿಸ್ಬಿಡ್ತೀನಿ. ನಿಮಗೆ ಇಷ್ಟ ಆದರೆ ಅದು ನಿಮ್ಮ ರೀಚ್ is huge. So ನಾನು ಅದನ್ನೇ ಹೇಳ್ತೇನೆ, ರಿಲೀಸ್ ದಿನ ಪ್ರೀವಿಯಸ್ ನೈಟ್ ಬೇಡ, ಒಂದು ವಾರ ಬಿಫೋರೇ ತೋರಿಸ್ಬಿಡೋಣ, ನಮ್ಮ ಪ್ರೆಸ್ ಅವ್ರಿಗೆ ಎಲ್ಲರಿಗೂ ತೋರಿಸ್ಬಿಡೋಣ. ಇನ್ನು ಫ್ರೆಂಡ್ ಕೇಳ್ತಾರೆ, ಗುರು ರಿಸಲ್ಟ್ ಏನಾದ್ರು ವ್ಯತ್ಯಾಸ ಆದರೆ ನೆಗೆಟಿವ್ ಸ್ಪ್ರೆಡ್ ಆಗುತ್ತಲ್ಲ, ಆಗೋದಾದರೆ ನೆಕ್ಸ್ಟ್ ವೀಕು ಆಗುತ್ತೆ. ನಾನು ಅದನ್ನ ಬಿಲೀವ್ ಆಗೋದಾದರೆ ನೆಕ್ಸ್ಟ್ ಫ್ರೈಡೆ ಅದನ್ನೇ ಆಗುತ್ತೆ, ಬರೋದಾದರೆ ಪ್ರೀವಿಯಸ್ ಬರುತ್ತೆ ಅಷ್ಟೇ. So I believe in my content. So ಎಲ್ಲರಿಗೂ ಬಿಫೋರೇ ತೋರಿಸೋಣ, ಬಿಫೋರೇ ಇದು ಮಾಡೋಣ ಅಂತಲೇ ಈ ಪ್ರಚಾರ ಎಲ್ಲ ಈಗ ಸ್ಟಾರ್ಟ್ ಮಾಡ್ತಿದ್ದೀವಿ.
ಎಸ್, ಫೈನಲಿ ಎರಡೂ ರಾಷ್ಟ್ರದ ಜನತೆಗೆ ಏನು ಕೇಳ್ತೀರಾ?
ಸರ್, ರಾಷ್ಟ್ರ ಎರಡು ರಾಷ್ಟ್ರ ನಾವು ಬಾರ್ಡ್ರಲ್ಲಿ ಡಿವೈಡ್ ಮಾಡ್ಕೊಂಡಿದ್ದೀವಿ ಅಷ್ಟೇ ಅಂತೀನಿ. ಸಿನಿಮಾ ಅಂತ ಬಂದಾಗ, ಕಲ್ಚರ್ ಅಂತ ಬಂದಾಗ, ದೇಶ ಅಂತ ಬಂದಾಗ ನಾವೆಲ್ಲವೂ ಒಂದೇ, ನಾವೆಲ್ಲರೂ ಒಂದೇ. ಸೊ ಎಲ್ರಿಗೂ ಕಂಟೆಂಟ್ ಚೆನ್ನಾಗಿದ್ರೆ ಎಲ್ಲಾದರೂ ಆಗುತ್ತೆ. ನಾನು ಅಷ್ಟೇ ಬಿಲೀವ್ ಮಾಡ್ತೀನಿ. ತುಂಬ ಈ ತೆಲುಗು ದೊಡ್ಡ ಇಂಡಸ್ಟ್ರಿ ಹೋಗ್ತಿದೆ ಹೆಂಗೆ, ಹೌದು ದೊಡ್ಡ ಇಂಡಸ್ಟ್ರಿ ಆಗಲ್ಲ ಅಂದ್ಕೊಂಡ್ರೆ ಇಲ್ಲೇ ಆಗಲ್ಲ ಅಂದ್ಕೊಂಡಿರ್ತೀವಿ, ಎಲ್ಲವೂ ಒಂದೇ ಅಲ್ವಾ. ಸಿನಿಮಾ ಅಷ್ಟೇ, ಸಿನಿಮಾ ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಮಾಡಿದ್ದೀನಿ, ಅದು ರೀಚ್ ಆಗಿ. ನಾನು ಎಲ್ಲರಿಗೂ ಹೇಳ್ತೀನಿ ಏನಂದರೆ, ಎಲ್ಲ ಬಿರಿಯಾನಿಗೂ ಆಡಿಯನ್ಸ್ ಇರ್ತಾರೆ. ನನ್ನ ನನಗೆ ನನ್ನ ಸಿನಿಮಾ ಮಾಡೋಕ್ಕೆ ಬರುತ್ತೆ. ಸೊ ನನ್ನ ಆಡಿಯನ್ಸ್ ಎಷ್ಟು ಜನ ಇದ್ದಾರೆ, ಎಷ್ಟು ಬಿಡುತ್ತಲ್ಲಿದ್ದಾರೆ ಅಂತ ಮಾತ್ರ ನಾನು ನೋಡ್ತೀನಿ. ಸೊ ನನಗೆ ಇವಾಗ ಅಲ್ಲಿ ಡಿಸ್ಟ್ರಿಬ್ಯೂಷನ್ ಶೋ ಆಯಿತು, ಅಲ್ಲಿ ದೇವರ್ ಲೈಕ್ ರಿಯಲಿ ತುಂಬ ಇಂಪ್ರೆಸ್ ಆದರು, ಅಲ್ಲಿ ನನಗೆ ಫಿಕ್ಸ್ ಆಯಿತು. ಸೊ ಇಲ್ಲಿ ಫಿಕ್ಸ್ ಮಾಡ್ತಿದ್ದೀನಿ. ಸೊ ಅಲ್ಲೂ ಆಡಿಯನ್ಸ್ ಅಲ್ವಾ, ಅವರು ನೋಡಿದ್ದಾರೆ, ಅವರು ಇಷ್ಟಪಟ್ಟಿದ್ದಾರೆ. I think ಎರಡು ಲ್ಯಾಂಗ್ವೇಜಲ್ಲೂ ದೊಡ್ಡ ಮಟ್ಟಕ್ಕೆ ಒಂದು ಹೆಸರು ಮಾಡ್ತೀವಿ. ನಮ್ಮ ಇಡೀ ತಂಡ, ನಾನು ಅಂತಲ್ಲ, ನಮ್ಮ ಇಡೀ ತಂಡ ಎಲ್ರಿಗೂ ಲೈಫ್ ಸಿಗುತ್ತೆ ಈ ಸಿನಿಮಾಯಿಂದ ಅಂತ ಒಂದು ವಿಶ್ವಾಸ ನನಗಂತೂ ಇದೆ.
Thank you sir.